ಇವತ್ತೇನು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಭಾಳ ವಿಜೃಂಭಣೆಯಿಂದ ನಿಮ್ಮ ಬ್ರಹ್ಮ ಬ್ರಹ್ಮಕುಮಾರಿ ವತಿಯಿಂದ ಭಾಳ ಆಚರಣೆ ಚೆನ್ನಾಗಿ ಮಾಡಿದ್ದೀರಾ. ಈ ಒಂದು ವಿಶೇಷವಾಗಿ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲು ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಬ್ರಹ್ಮಕುಮಾರೀಸ್ ಕಡೆಯಿಂದ ಈ ಒಂದು ಆ, ಶಿವರಾತ್ರಿ ಹಬ್ಬಕ್ಕೋಸ್ಕರ ಒಂದು ಪ್ರೋಗ್ರಾಮ್ನ ನಾವು ಮಾಡಿದ್ದೀವಿ. ಸೊ ಇಲ್ಲಿ ಬ್ರಹ್ಮಕುಮಾರಿ ಸಂಸ್ಥೆಯಲ್ಲಿ ಮನಃಶಾಂತಿಗೋಸ್ಕರ ಧ್ಯಾನವನ್ನ ಹೇಳ್ಕೊಡಲಾಗುತ್ತೆ. ಸೊ ಇದನ್ನ ಎಲ್ಲರಿಗೂ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರನೇ ಈ ತರ ಒಂದು ಪ್ರೋಗ್ರಾಮ್ನ ನಾವು ಮಾಡ್ತಾ ಇದೀವಿ. ಸೊ ಇದರಿಂದ ಎಲ್ಲ ಜನರಿಗೂ ಈ ಸಂಸ್ಥೆಯಲ್ಲಿ ಏನ್ ಹೇಳ್ಕೊಡ್ತಾರೆ, ಸೊ ಇದರಿಂದ ಏನ್ ಕಲಿಬೋದು, ಸೊ ಇದರಿಂದ ನಮಗೆ ಏನ್ ಲಾಭ ಸಿಗತ್ತೆ ಅನ್ನೋದನ್ನ ನಾವು ಎಲ್ಲಾ ಜನರಿಗೂ ಹೇಳೋದಕ್ಕೋಸ್ಕರ ಈ ಪ್ರೋಗ್ರಾಮ್ಸ್ ಮೂಲಕ ಹೇಳ್ಕೊಡ್ತೀವಿ. ಇಲ್ಲಿ ಮಾತ್ರ ಅಲ್ಲ, ಎಲ್ಲಾ ಕಡೆಲೂನು ಇವತ್ತು ಬ್ರಹ್ಮಕುಮಾರಿ ಸಂಸ್ಥೆಯಿಂದ ಈ ಮಹಾಶಿವರಾತ್ರಿ ಹಬ್ಬವನ್ನ ಅಲ್ಲಲ್ಲಿ ಆಚರಣೆ ಮಾಡ್ತಾ ಇರ್ತಾರೆ ದೊಡ್ಡ ದೊಡ್ಡ ಪ್ರೋಗ್ರಾಮ್ಸ್ ಮೂಲಕ. ಅಂತಂದ್ರೆ ಎಲ್ಲರಿಗೂ ಪರಮಾತ್ಮನ ಯಥಾರ್ಥವಾಗಿರುವಂತಹ ದಿವ್ಯ ಸಂದೇಶವನ್ನ ತಲುಪಿಸೋದಕ್ಕೋಸ್ಕರ ನಾವು ಈ ಸಂಸ್ಥೆಯಿಂದ ಏರ್ಪಡಿಸ್ತಾ ಇದ್ದೀವಿ. ಧನ್ಯವಾದ.